ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಬ್ರಹ್ಮಾರವರು ಸದ್ಗುರುವಿನ ದರ್ಬಾರ್ ಅಂದರೆ ರಾಜಸಭೆ ಆಗಿದ್ದಾರೆ. ಈ ಭ್ರುಕುಟಿಯಲ್ಲಿ ಸದ್ಗುರುವು ವಿರಾಜಮಾನ ಆಗಿದ್ದಾರೆ. ಅವರೇ ಮಕ್ಕಳ ಸದ್ಗತಿ ಮಾಡುತ್ತಾರೆ. ಶಿವಭಗವಾನುವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ತಿಳಿದುಕೊಂಡಿದ್ದೀರಿ, ಪಾರಲೌಕಿಕ ತಂದೆಯೂ ಆಗಿದ್ದಾರೆ, ಪಾರಲೌಕಿಕ ಶಿಕ್ಷಕನೂ ಆಗಿದ್ದಾರೆ. ಅವರು ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ ಮತ್ತು ಪರಮ ಸದ್ಗುರುವೂ ಆಗಿದ್ದಾರೆ ಅಂದಾಗ ಇದು ಸದ್ಗುರುವಿನ ರಾಜಸಭೆಯಾಗುತ್ತದೆಯಲ್ಲವೇ? ಇಲ್ಲಿ ಗುರುವಿನ ಸಭೆಯು ಸೇರುತ್ತದೆ, ಆದರೆ ಅದು ಕೇವಲ ಗುರುಗಳ ಸಭೆ, ಸದ್ಗುರುಗಳದಲ್ಲ. ಶ್ರೀ ಶ್ರೀ ನೂರ ಎಂಟು ಎಂದು ಕರೆಸಿಕೊಳ್ಳುತ್ತಾರೆ. ಸದ್ಗುರು ಎಂದು ಬರೆದಿರುವುದಿಲ್ಲ. ಅವರು ಕೇವಲ ಗುರುಗಳೆಂದೇ ಹೇಳುತ್ತಾರೆ. ಆದರೆ ಇವರು ಅಂದರೆ ಶಿವತಂದೆ ಸದ್ಗುರುಗಳಾಗಿದ್ದಾರೆ. ಮೊದಲು ತಂದೆ, ನಂತರ ಶಿಕ್ಷಕ, ಅನಂತರ ಸದ್ಗುರು. ಸದ್ಗುರುವೇ ಸದ್ಗತಿ ಕೊಡುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿ ಮತ್ತೆ ಗುರುಗಳಿರುವುದೇ ಇಲ್ಲ, ಏಕೆಂದರೆ ಎಲ್ಲರೂ ಸದ್ಗತಿಯಲ್ಲಿರುತ್ತಾರೆ. ಒಬ್ಬ ಸದ್ಗುರು ಸಿಕ್ಕಿದ ಮೇಲೆ ಉಳಿದೆಲ್ಲ ಗುರುಗಳ ಹೆಸರು ಸಮಾಪ್ತಿಯಾಗಿ ಬಿಡುತ್ತದೆ. ಎಲ್ಲ ಗುರುಗಳಿಗೂ ಗುರು ಸದ್ಗುರುವಾದರೆ ಹೇಗೆ? ಪತಿಯರ ಪತಿ ಎಂದು ಹೇಳುತ್ತಾರಲ್ಲವೇ? ಎಲ್ಲರಿಗಿಂತ ಶ್ರೇಷ್ಠರಾಗಿರುವ ಕಾರಣ ಹೇಳುತ್ತಾರೆ. ನೀವು ಪಾರಲೌಕಿಕ ತಂದೆಯ ಬಳಿ ಕುಳಿತಿದ್ದೀರಿ. ಏತಕ್ಕಾಗಿ? ಬೇಹದ್ದಿನ ಆಸ್ತಿಯನ್ನು ಪಡೆಯಲು. ಇದು ಬೇಹದ್ದಿನ ಆಸ್ತಿಯಾಗಿದೆ. ಇವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಈ ಆಸ್ತಿಯು ಹೊಸ ಪ್ರಪಂಚ ಅಮರಲೋಕಕ್ಕಾಗಿ, ನಿರ್ವಿಕಾರಿ ಪ್ರಪಂಚಕ್ಕಾಗಿಯೇ ಇದೆ. ಹೊಸ ಪ್ರಪಂಚಕ್ಕೆ ನಿರ್ವಿಕಾರಿ ಪ್ರಪಂಚ ಎಂದು, ಹಳೆಯ ಪ್ರಪಂಚಕ್ಕೆ ವಿಕಾರಿ ಪ್ರಪಂಚ ಎಂದು ಹೇಳಲಾಗುತ್ತದೆ.
ಸತ್ಯಯುಗಕ್ಕೆ ಶಿವಾಲಯ ಎಂದು ಹೇಳಲಾಗುತ್ತದೆ, ಏಕೆಂದರೆ ಇದು ಶಿವತಂದೆಯಿಂದ ಸ್ಥಾಪಿಸಲ್ಪಟ್ಟಿದೆ. ನಿರಾಕಾರಿ ಪ್ರಪಂಚವು ಶಿವಾಲಯ ಎಂದು ಹೇಳಲಾಗುತ್ತದೆ, ಏಕೆಂದರೆ ಇದು ಶಿವತಂದೆಯಿಂದ ಸ್ಥಾಪಿಸಲ್ಪಟ್ಟಿದೆ. ವಿಕಾರಿ ಪ್ರಪಂಚವು ರಾವಣನ ಸ್ಥಾಪನೆಯಾಗಿದೆ. ಈಗ ನೀವು ಸದ್ಗುರುವಿನ ದರ್ಬಾರಿನಲ್ಲಿ ಕುಳಿತಿದ್ದೀರಿ. ಇದು ಕೇವಲ ನೀವು ಮಕ್ಕಳಿಗೆ ಗೊತ್ತಿದೆ. ತಂದೆಯು ಶಾಂತಿಯ ಸಾಗರ ಆಗಿದ್ದಾರೆ. ಆ ತಂದೆಯು ಯಾವಾಗ ಬರುತ್ತಾರೆಯೋ ಆಗ ಶಾಂತಿಯನ್ನು ಕೊಟ್ಟು ಮಾರ್ಗವನ್ನು ತಿಳಿಸುತ್ತಾರೆ. ಬಾಕಿ ಕಾಡಿನಲ್ಲಿ ಶಾಂತಿ ಎಲ್ಲಿಂದ ಸಿಗುವುದು? ಶಾಂತಿಯಂತೂ ಆತ್ಮದ ಕೊರಳಿನ ಹಾರವಾಗಿದೆ. ನಂತರ ಯಾವಾಗ ರಾವಣ ರಾಜ್ಯವಾಗುವುದೋ ಆಗ ಅಶಾಂತಿಯಾಗುತ್ತದೆ. ಸತ್ಯಯುಗಕ್ಕಂತೂ ಸುಖಧಾಮ, ಶಾಂತಿಧಾಮ ಎಂದು ಹೇಳಲಾಗುತ್ತದೆ. ಅಲ್ಲಿ ದುಃಖದ ಯಾವುದೇ ಮಾತಿಲ್ಲ. ಮಹಿಮೆಯನ್ನೂ ಸಹ ಸದಾ ಸದ್ಗುರುವಿಗೆ ಮಾಡುತ್ತಾರೆ. ಗುರುವಿನ ಮಹಿಮೆಯೆಂದು ಕೇಳಿರುವುದಿಲ್ಲ. ಜ್ಞಾನಸಾಗರ ಅವರೊಬ್ಬರೇ ಶಿವತಂದೆಯಾಗಿದ್ದಾರೆ. ಈ ತಂದೆಯ ತರಹ ಗುರುಗಳ ಮಹಿಮೆಯೆಂದಾದರೂ ಕೇಳಿದ್ದೀರಾ? ಇಲ್ಲ. ಆ ಗುರುಗಳು ಜಗತ್ತಿನ ಪತಿತ ಪಾವನರಾಗಲು ಸಾಧ್ಯವಿಲ್ಲ. ಒಬ್ಬ ನಿರಾಕಾರ ಬೇಹದ್ದಿನ ಅತೀ ದೊಡ್ಡ ತಂದೆ ಪತಿತ ಪಾವನ ಎಂದು ಹೇಳಲಾಗುತ್ತದೆ. ಈಗ ನೀವು ಸಂಗಮಯುಗದಲ್ಲಿ ನಿಂತಿದ್ದೀರಿ. ಒಂದು ಕಡೆ ಪತಿತ ಪ್ರಪಂಚವಿದೆ, ಇನ್ನೊಂದು ಕಡೆ ಪಾವನ ಪ್ರಪಂಚವಿದೆ. ಪತಿತ ಪ್ರಪಂಚದಲ್ಲಿ ಗುರುಗಳು ಅನೇಕರಿದ್ದಾರೆ. ಮೊದಲು ನಿಮಗೆ ಈ ಸಂಗಮಯುಗದ ಬಗ್ಗೆ ತಿಳಿದಿರಲಿಲ್ಲ. ಈಗ ತಂದೆಯು ತಿಳಿಸಿದ್ದಾರೆ, ಇದು ಪುರುಷೋತ್ತಮ ಸಂಗಮಯುಗವಾಗಿದೆ. ಇದರ ನಂತರ ಸತ್ಯಯುಗವು ಬರಲಿದೆ. ಚಕ್ರವು ಸುತ್ತುತ್ತಲೇ ಇರುತ್ತದೆ. ಇದು ಬುದ್ಧಿಯಲ್ಲಿ ನೆನಪಿರಬೇಕು. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಅಂದ ಮೇಲೆ ಬೇಹದ್ದಿನ ತಂದೆಯ ಆಸ್ತಿಯು ಅವಶ್ಯವಾಗಿ ಸಿಗುತ್ತದೆ. ಇದು ಯಾರಿಗೂ ತಿಳಿದಿಲ್ಲ. ಎಷ್ಟು ದೊಡ್ಡ ದೊಡ್ಡ ಸ್ಥಾನಮಾನವಿರುವ ಮನುಷ್ಯರಿದ್ದಾರೆ, ಆದರೆ ಏನನ್ನೂ ತಿಳಿದುಕೊಂಡಿಲ್ಲ. ತಂದೆಯು ತಿಳಿಸುತ್ತಾರೆ, ನಾನಂತೂ ನಿಮ್ಮೆಲ್ಲರ ಸದ್ಗತಿ ಮಾಡುತ್ತೇನೆ. ಈಗ ನೀವು ಬುದ್ಧಿವಂತರಾಗಿದ್ದೀರಿ. ಮೊದಲು ನಿಮಗೇನೂ ತಿಳಿದಿರಲಿಲ್ಲ. ಈ ದೇವತೆಗಳ ಮುಂದೆ ಹೋಗಿ ನಾವು ಬುದ್ಧಿಹೀನರು, ನಮ್ಮಲ್ಲಿ ಯಾವುದೇ ಗುಣವಿಲ್ಲ, ತಾವೇ ದಯೆ ತೋರಿಸಿ ಎಂದು ಹೇಳುತ್ತಿದ್ದಿರಿ. ಈಗ ಈ ದೇವತೆಗಳ ಚಿತ್ರಗಳು ದಯೆ ತೋರಿಸುತ್ತವೆಯೇ? ಇದನ್ನು ತಿಳಿದುಕೊಂಡೇ ಇಲ್ಲ. ದಯಾಸಾಗರ ಯಾರು? ಓ ಗಾಡ್ ಫಾದರ್, ದಯೆ ತೋರಿಸಿ ಎಂದು ಹೇಳುತ್ತಾರೆ. ಯಾವುದೇ ದುಃಖದ ಮಾತು ಬಂದಾಗ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತಾರೆ. ಈಗ ನೀವು ಈ ರೀತಿ ಹೇಳುವುದಿಲ್ಲ. ತಂದೆಯಂತೂ ವಿಚಿತ್ರ ಆಗಿದ್ದಾರೆ. ವಿಚಿತ್ರ ಅಂದರೆ ಶರೀರ ಇಲ್ಲದವರು.
ಅವರು ಸಮ್ಮುಖದಲ್ಲಿ ಕುಳಿತಿದ್ದಾರೆ, ಆದ್ದರಿಂದಲೇ ನಮಸ್ಕಾರ ಮಾಡುತ್ತಾರೆ. ನೀವೆಲ್ಲರೂ ಚಿತ್ರಧಾರಿ ಅಂದರೆ ಶರೀರಧಾರಿಗಳಾಗಿದ್ದೀರಿ. ನಾನು ವಿಚಿತ್ರನಾಗಿದ್ದೇನೆ. ನಾನೆಂದೂ ಚಿತ್ರದ ಅಥವಾ ಶರೀರದ ಧಾರಣೆ ಮಾಡುವುದಿಲ್ಲ. ನನ್ನ ಚಿತ್ರದ ಯಾವುದಾದರೂ ಹೆಸರನ್ನು ತಿಳಿಸಿ. ಕೇವಲ ಶಿವತಂದೆಯೆಂದೇ ಹೇಳುತ್ತಾರೆ. ನಾನು ಇವರ ಶರೀರವನ್ನು ಆಧಾರವಾಗಿ ಪಡೆದಿದ್ದೇನೆ. ಅದು ಹಳೆಯದಕ್ಕಿಂತ ಹಳೆಯ ಪಾದರಕ್ಷೆಯಾಗಿದೆ, ಅಂದರೆ ಹಳೆಯದಕ್ಕಿಂತ ಹಳೆಯ ಶರೀರವಾಗಿದೆ. ಅದರಲ್ಲಿಯೇ ನಾನು ಬಂದು ಪ್ರವೇಶ ಮಾಡುತ್ತೇನೆ. ಈ ಶರೀರದ ಮಹಿಮೆಯನ್ನು ಎಲ್ಲಿ ಮಾಡುತ್ತಾರೆ? ಇದಂತೂ ಹಳೆಯ ಶರೀರವಾಗಿದೆ. ದತ್ತು ಮಾಡಿಕೊಂಡಿದ್ದಾರೆ ಅಂದ ಮೇಲೆ ಮಹಿಮೆ ಮಾಡುತ್ತಾರೇನು? ಇಲ್ಲ. ತಂದೆಯು ತಿಳಿಸುತ್ತಾರೆ, ಬ್ರಹ್ಮ ತಂದೆಯು ಈ ರೀತಿ ಇದ್ದರು ಈಗ ಮತ್ತೆ ನನ್ನ ಮುಖಾಂತರ ಸುಂದರರಾಗಿ ಬಿಡುತ್ತಾರೆ. ನಾನು ಏನನ್ನು ತಿಳಿಸುತ್ತೇನೆಯೋ ಅದನ್ನು ವಿಚಾರ ಮಾಡಿ. ಒಂದು ವೇಳೆ ನಾನು ಸತ್ಯವಾಗಿದ್ದರೆ ಸತ್ಯವನ್ನು ನೆನಪು ಮಾಡಿ, ನನ್ನಿಂದಲೇ ಕೇಳಿ, ಅಸತ್ಯವನ್ನು ಕೇಳಬೇಡಿ. ಅಸತ್ಯಕ್ಕೆ ಭೂತ ಎಂದು ಹೇಳಲಾಗುತ್ತದೆ. ಕೆಟ್ಟದ್ದನ್ನು ಮಾತನಾಡಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟ ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ವಿಚಾರ ಮಾಡಬೇಡಿ. ಈ ಕಣ್ಣುಗಳಿಂದ ಏನೆಲ್ಲವನ್ನು ನೋಡುತ್ತೀರಿ ಅದನ್ನು ಮರೆತು ಬಿಡಿ. ಈಗಂತೂ ತಮ್ಮ ಮನೆಗೆ ಹೋಗಬೇಕಾಗಿದೆ. ನಂತರ ಹಿಂತಿರುಗಿ ಸುಖಧಾಮದಲ್ಲಿ ಬರುತ್ತೀರಿ. ಉಳಿದರೆಲ್ಲರೂ ಸತ್ತಂತೆ ತಾತ್ಕಾಲಿಕವಾಗಿದ್ದಾರೆ. ಈ ಹಳೆಯ ಶರೀರಗಳೂ ಇರುವುದಿಲ್ಲ, ಈ ಪ್ರಪಂಚವೂ ಇರುವುದಿಲ್ಲ. ನಾವು ಹೊಸ ಪ್ರಪಂಚಕ್ಕಾಗಿ ಪುರುಷಾರ್ಥ ಮಾಡುತ್ತಿದ್ದೇವೆ. ಮತ್ತೆ ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗುತ್ತದೆ. ನೀವು ತಮ್ಮ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ನಿಮಗೆ ಗೊತ್ತಿದೆ, ತಂದೆಯು ರಾಜ್ಯಭಾಗ್ಯವನ್ನು ಕೊಡಲು ಕಲ್ಪಕಲ್ಪವೂ ಬರುತ್ತಾರೆ. ನೀವು ಸಹ ಹೇಳುತ್ತೀರಿ, ಬಾಬಾ ಕಲ್ಪದ ಹಿಂದೆಯೂ ಮಿಲನ ಮಾಡಿದ್ದೆವು, ಆಸ್ತಿಯನ್ನು ಪಡೆದಿದ್ದೆವು, ನರನಿಂದ ನಾರಾಯಣರಾಗಿದ್ದೆವು. ಆದರೆ ಎಲ್ಲರೂ ಒಂದೇ ರೀತಿ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಂಬರ್ವಾರಂತೂ ಇದ್ದೇ ಇರುತ್ತಾರೆ. ಇದು ಆತ್ಮಿಕ ವಿಶ್ವವಿದ್ಯಾಲಯವಾಗಿದೆ. ಆತ್ಮಿಕ ತಂದೆಯೇ ಓದಿಸುತ್ತಾರೆ, ಮಕ್ಕಳೂ ಓದಿಸುತ್ತಾರೆ. ಯಾರಾದರೂ ಪ್ರಾಂಶುಪಾಲರ ಮಗನಾಗಿದ್ದರೆ ಸರ್ವೀಸಿನಲ್ಲಿ ತೊಡಗಿಬಿಡುತ್ತಾರೆ. ಅವರ ಸ್ತ್ರೀಯೂ ಸಹ ಮಾಡಲು ತೊಡಗುತ್ತಾರೆ. ಮಗಳೂ ಸಹ ಚೆನ್ನಾಗಿ ಓದುವವರಾಗಿದ್ದರೆ ಅವರೂ ಓದಿಸುತ್ತಾರೆ. ಆದರೆ ಅವರು ಇನ್ನೊಂದು ಮನೆಗೆ ಹೊರಟು ಹೋಗುತ್ತಾರೆ. ಇಲ್ಲಂತೂ ಕನ್ಯೆಯರು ನೌಕರಿ ಮಾಡುವ ಅವಶ್ಯಕತೆ ಇಲ್ಲ. ಹೊಸ ಪ್ರಪಂಚದಲ್ಲಿ ಪದವಿಯನ್ನು ಪಡೆಯಬೇಕೆಂದರೆ ಎಲ್ಲವೂ ಈ ವಿದ್ಯೆಯ ಮೇಲೆ ಆಧಾರಿತವಾಗಿದೆ. ಈ ಮಾತುಗಳನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಬರೆಯಲ್ಪಟ್ಟಿದೆ, ಭಗವಾನುವಾಚ, ಹೇ ಮಕ್ಕಳೇ, ನಾನು ನಿಮ್ಮನ್ನು ರಾಜಾದಿರಾಜರನ್ನಾಗಿ ಮಾಡುತ್ತೇನೆ. ಯಾವುದೇ ಮಾದರಿಯನ್ನು ಮಾಡುವುದಿಲ್ಲ. ಹೇಗೆ ದೇವಿಯರ ಚಿತ್ರಗಳನ್ನು ಮಾಡಿಸುವುದಕ್ಕೆ ಮುಂದೆ ಅದರ ಮಾದರಿಯನ್ನು ಅಥವಾ ಮೂರ್ತಿಯನ್ನು ಬರೆಸುತ್ತಾರೆ.
ಆದರೆ ನೀವಂತೂ ಓದಿ ಆ ಪದವಿಯನ್ನು ಪಡೆಯುತ್ತೀರಿ. ಮನುಷ್ಯರಂತೂ ಪೂಜೆಗಾಗಿ ಮಣ್ಣಿನ ಮೂರ್ತಿಗಳನ್ನು ತಯಾರಿಸುತ್ತಾರೆ. ಇಲ್ಲಂತೂ ಆತ್ಮವು ಓದುತ್ತದೆ. ನಂತರ ನೀವು ಆ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಿ. ಹೋಗಿ ಹೊಸ ಪ್ರಪಂಚದಲ್ಲಿ ಶರೀರವನ್ನು ತೆಗೆದುಕೊಳ್ಳುತ್ತೀರಿ. ಪ್ರಪಂಚವು ಸಮಾಪ್ತಿಯಾಗುವುದಿಲ್ಲ, ಕೇವಲ ಸಮಯವು ಬದಲಾಗುತ್ತದೆ. ಸ್ವರ್ಣಿಮ ಯುಗ, ಬೆಳ್ಳಿಯ ಯುಗ, ತಾಮ್ರದ ಯುಗ, ಕಬ್ಬಿಣದ ಯುಗ. ಹದಿನಾರು ಕಲೆಗಳಿಂದ ಹದಿನಾಲ್ಕು ಕಲೆಗಳು. ತಂದೆಯು ಎಷ್ಟು ಚೆನ್ನಾಗಿ ಓದಿಸುತ್ತಾರೆ. ನಂತರ ಓದಿಸುತ್ತಾ ಓದಿಸುತ್ತಾ ತನ್ನವರನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೂ ಸಹ ಯಾರು ಎಷ್ಟೆಷ್ಟು ಓದುವರೋ ಅವರು ಸ್ವರ್ಗದಲ್ಲಿ ಅವಶ್ಯವಾಗಿ ಬರುತ್ತಾರೆ. ಸಂಪಾದನೆಯು ಹೋಗುವುದಿಲ್ಲ. ಅವಿನಾಶಿ ಜ್ಞಾನದ ವಿನಾಶವಾಗಲು ಸಾಧ್ಯವಿಲ್ಲ. ಇದು ಅವಿನಾಶಿ ಜ್ಞಾನವಾಗಿದೆ. ಮುಂದೆ ಹೋದಂತೆ ಬಂದೇ ಬರುತ್ತಾರೆ. ಮತ್ತೆಲ್ಲಿಗೆ ಹೋಗುತ್ತಾರೆ? ಇದೊಂದೇ ಅಂಗಡಿ ಇದೆಯಲ್ಲವೇ? ಬರುತ್ತಾ ಇರುತ್ತಾರೆ. ಮನುಷ್ಯರು ಸ್ಮಶಾನಕ್ಕೆ ಹೋದಾಗ ಬಹಳ ವೈರಾಗ್ಯವೂ ಬರುತ್ತದೆ. ಹೇಳುತ್ತಾರೆ, ಸಾಕು, ಎಷ್ಟು ಮಾಡಿದರೂ ಈ ಶರೀರವನ್ನು ಹೀಗೆಯೇ ಬಿಡಬೇಕಾಗುತ್ತದೆ. ಅಂದ ಮೇಲೆ ನಾವೇಕೆ ಪಾಪ ಮಾಡಬೇಕು? ಪಾಪ ಮಾಡುತ್ತಾ ಮಾಡುತ್ತಾ ನಾವು ಹೀಗೆ ಸತ್ತು ಹೋಗುತ್ತೇವೆ ಎಂದು ಹೇಳಿ ಇಂತಹ ವಿಚಾರಗಳು ಬರುತ್ತವೆ. ಅದಕ್ಕೆ ಸ್ಮಶಾನ ವೈರಾಗ್ಯ ಎಂದು ಹೇಳಲಾಗುತ್ತದೆ. ಹೋಗಿ ಇನ್ನೊಂದು ಶರೀರವನ್ನು ತೆಗೆದುಕೊಳ್ಳುತ್ತಾರೆ ಎಂಬುದನ್ನು ತಿಳಿದಿದ್ದಾರೆ. ಆದರೆ ಜ್ಞಾನವಂತೂ ಇಲ್ಲವಲ್ಲವೇ? ಇಲ್ಲಂತೂ ಮಕ್ಕಳಿಗೆ ತಿಳಿಸಲಾಗುತ್ತದೆ, ಈ ಸಮಯದಲ್ಲಿ ವಿಶೇಷವಾಗಿ ಸಾಯುವುದಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದ್ದೀರಿ. ಇಲ್ಲಂತೂ ನೀವು ತಾತ್ಕಾಲಿಕವಾಗಿದ್ದೀರಿ, ಏಕೆಂದರೆ ಇದು ಪರ್ಮನೆಂಟ್ ಅಲ್ಲ. ಈ ಜೀವನ ತಾತ್ಕಾಲಿಕವಾಗಿದೆ. ಹಳೆಯ ಶರೀರವನ್ನು ಬಿಟ್ಟು ಮತ್ತೆ ಹೊಸ ಪ್ರಪಂಚದಲ್ಲಿ ಹೋಗುತ್ತೀರಿ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ಎಷ್ಟು ನೆನಪು ಮಾಡುವಿರೋ ಅಷ್ಟು ಪಾಪಗಳು ನಾಶವಾಗುತ್ತವೆ. ಇದು ಸಹಜಕ್ಕಿಂತ ಸಹಜವೂ ಆಗಿದೆ ಮತ್ತು ಕಷ್ಟವೂ ಆಗಿದೆ. ಮಕ್ಕಳು ಪುರುಷಾರ್ಥ ಮಾಡಲು ತೊಡಗಿದಾಗ ಮಾಯೆಯ ಬಹಳ ಯುದ್ಧವೂ ನಡೆಯುತ್ತದೆ ಎಂದು ತಿಳಿಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಸಹಜವಾಗಿದೆ, ಆದರೆ ಮಾಯೆಯು ದೀಪವನ್ನೇ ನಂದಿಸಿಬಿಡುತ್ತದೆ. ಒಂದು ಕಥೆಯೂ ಇದೆಯಲ್ಲವೇ, ಮಾಯಾ ಬೆಕ್ಕು ದೀಪವನ್ನು ನಂದಿಸಿಬಿಡುತ್ತದೆ. ಇಲ್ಲಿ ಎಲ್ಲರೂ ಮಾಯೆಗೆ ಗುಲಾಮರಾಗಿದ್ದಾರೆ. ಮತ್ತೆ ನೀವು ಮಾಯೆಯನ್ನೂ ಗುಲಾಮನನ್ನಾಗಿ ಮಾಡಿಕೊಳ್ಳುತ್ತೀರಿ. ಇಡೀ ಪ್ರಕೃತಿಯೇ ನಿಮ್ಮ ಅಧೀನದಲ್ಲಿರುತ್ತದೆ. ಯಾವುದೇ ಬಿರುಗಾಳಿಯಿಲ್ಲ, ಬರಗಾಲವಿಲ್ಲ. ಪ್ರಕೃತಿಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳಬೇಕಾಗಿದೆ.
ಅಲ್ಲಿ ಎಂದೂ ಮಾಯೆಯ ಯುದ್ಧವಾಗುವುದಿಲ್ಲ. ಈಗಂತೂ ಎಷ್ಟು ತೊಂದರೆ ಕೊಡುತ್ತಾರೆ. ಗಾಯನವಿದೆಯಲ್ಲವೇ, ನಾನು ನಿಮ್ಮ ಗುಲಾಮನಾಗಿದ್ದೇನೆ. ಮತ್ತೆ ಆ ಮನುಷ್ಯರೇ ಹೇಳುತ್ತಾರೆ, ನೀವು ನನ್ನ ಗುಲಾಮ ಎಂದು. ತಂದೆಯು ತಿಳಿಸುತ್ತಾರೆ, ಈಗ ನಾನು ನಿಮ್ಮನ್ನು ಆ ಅಧೀನತೆಯಿಂದ ಬಿಡಿಸಲು ಬಂದಿದ್ದೇನೆ. ನೀವು ಮಾಲೀಕರಾಗಿ ಬಿಡುತ್ತೀರಿ, ಅದು ಗುಲಾಮನಾಗಿ ಬಿಡುತ್ತದೆ. ಸ್ವಲ್ಪವೂ ನಿಮ್ಮನ್ನು ಕೆರಳುವುದಿಲ್ಲ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಬಾಬಾ, ಮಾಯೆಯು ಬಹಳ ತೊಂದರೆ ಕೊಡುತ್ತದೆ ಎಂದು ನೀವು ಹೇಳುತ್ತೀರಿ. ಮಕ್ಕಳೇ ಏಕೆ ಕೊಡುವುದಿಲ್ಲ? ಇದಕ್ಕೆ ಯುದ್ಧದ ಮೈದಾನ ಎಂದು ಹೇಳಲಾಗುತ್ತದೆ. ಮಾಯೆಯನ್ನು ಗುಲಾಮನನ್ನಾಗಿ ಮಾಡಿಕೊಳ್ಳಲು ನೀವು ಪ್ರಯತ್ನಿಸುತ್ತೀರಿ. ಆಗ ಮಾಯೆಯೂ ನಿಮ್ಮ ಹಿಂದೆ ಬೀಳುತ್ತದೆ. ಎಷ್ಟು ತೊಂದರೆ ಕೊಡುತ್ತದೆ, ಎಷ್ಟು ಜನರನ್ನು ಸೋಲಿಸುತ್ತದೆ. ಕೆಲವರನ್ನು ಒಮ್ಮೆಲೇ ತಿಂದು ಬಿಡುತ್ತದೆ, ನುಂಗಿ ಹಾಕುತ್ತದೆ. ಬಲೆ ಸ್ವರ್ಗದ ಮಾಲೀಕರಾಗುತ್ತಾರೆ, ಆದರೆ ಮಾಯೆಯಂತೂ ತಿನ್ನುತ್ತಿರುತ್ತದೆ. ಅದರ ಹೊಟ್ಟೆಯಲ್ಲಿ ಬಿದ್ದಂತೆ ಕೇವಲ ಬಾಲವಷ್ಟೇ ಉಳಿದಿದೆ, ಉಳಿದೆಲ್ಲವೂ ಅದರ ಒಳಗಿದೆ. ಇದಕ್ಕೆ ಕೆಸರುಗುಂಡಿ ಎಂದು ಹೇಳುತ್ತಾರೆ. ಎಷ್ಟೊಂದು ಮಕ್ಕಳು ಕೆಸರಿನಲ್ಲಿ ಬಿದ್ದಿದ್ದಾರೆ, ಸ್ವಲ್ಪವೂ ನೆನಪೇ ಮಾಡುವುದಿಲ್ಲ. ಹೇಗೆ ಆಮೆ ಮತ್ತು ಭ್ರಮರಿಯ ಉದಾಹರಣೆ ಇದೆ, ಹಾಗೆಯೇ ನೀವು ಸಹ ಕೀಟಗಳಿಗೆ ಜ್ಞಾನದ ಬೂಬು ಮಾಡಿ. ಹೇಗಿದ್ದ ಕೀಟಗಳನ್ನು ಹೇಗೆ ತಯಾರು ಮಾಡುತ್ತೀರಿ? ಒಮ್ಮೆಲೇ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೀರಿ. ಸನ್ಯಾಸಿಗಳು ಬಲೆ ಭ್ರಮರಿಯ ಉದಾಹರಣೆ ಕೊಡುತ್ತಾರೆ, ಆದರೆ ಅವರು ಬೂಬು ಮಾಡಿ ಯಾರಾದರೂ ಪರಿವರ್ತನೆಯಾಗುತ್ತಾರೆಯೇ? ಸಂಗಮಯುಗದಲ್ಲಿಯೇ ಪರಿವರ್ತನೆಯಾಗುತ್ತದೆ. ಈಗ ಇದು ಸಂಗಮಯುಗವಾಗಿದೆ. ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ. ಆದ್ದರಿಂದ ಯಾರು ವಿಕಾರಿ ಮನುಷ್ಯರಿದ್ದಾರೆಯೋ ಅವರನ್ನು ನೀವು ಕರೆತರುತ್ತೀರಿ. ಕೀಟಗಳಲ್ಲಿಯೂ ಸಹ ಕೆಲವು ಭ್ರಮರಿಯಾಗಿ ಬಿಡುತ್ತವೆ, ಕೆಲವು ಹಾಗೆಯೇ ಸತ್ತು ಹೋಗುತ್ತವೆ, ಇನ್ನು ಕೆಲವು ಅರ್ಧಂಬರ್ಧವಾಗಿ ಹಾಗೆಯೇ ಉಳಿಯುತ್ತದೆ. ತಂದೆಯು ಇದನ್ನು ಬಹಳ ನೋಡಿದ್ದಾರೆ. ಇಲ್ಲಿಯೂ ಸಹ ಕೆಲವರು ಒಳ್ಳೆಯ ರೀತಿಯಲ್ಲಿ ಓದುತ್ತಾರೆ, ಜ್ಞಾನದ ರೆಕ್ಕೆಗಳನ್ನು ಧಾರಣೆ ಮಾಡುತ್ತಾರೆ. ಕೆಲವರನ್ನಂತೂ ಮಾಯೆಯು ಅರ್ಧದಲ್ಲಿಯೇ ಹಿಡಿದುಕೊಂಡು ಬಿಡುತ್ತದೆ. ಆಗ ಅವರು ಅರ್ಧಂಬರ್ಧವಾಗಿಯೇ ಉಳಿಯುತ್ತಾರೆ. ಅಂದಾಗ ಈ ಉದಾಹರಣೆಯು ಈಗಿನದಾಗಿದೆ. ಆಶ್ಚರ್ಯವಾಗಿದೆಯಲ್ಲವೇ? ಭ್ರಮರಿ ಹುಳು ಕೀಟವನ್ನು ತೆಗೆದುಕೊಂಡು ಬಂದು ತನ್ನ ಸಮಾನ ಮಾಡಿಕೊಳ್ಳುತ್ತದೆ. ಇದೊಂದೇ ಆಗಿದೆ ಅನ್ಯ ಕೀಟಗಳನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತದೆ. ಎರಡನೆಯದಾಗಿ ಸರ್ಪದ ಉದಾಹರಣೆಯನ್ನು ಕೊಡುತ್ತಾರೆ.
ಸತ್ಯಯುಗದಲ್ಲಿ ಆತ್ಮ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ಈಗ ಈ ಶರೀರವನ್ನು ಬಿಡುವವರಿದ್ದೇವೆಂದು ತಕ್ಷಣ ಸಾಕ್ಷಾತ್ಕಾರವಾಗುತ್ತದೆ. ಆಗ ಆ ಶರೀರದಿಂದ ಹೊರಬಂದು ಇನ್ನೊಂದು ಗರ್ಭಮಹಲಿನಲ್ಲಿ ಕುಳಿತುಕೊಳ್ಳುತ್ತದೆ. ಇದು ಸಹ ಒಂದು ಉದಾಹರಣೆ ಕೊಡುತ್ತಾರೆ. ಗರ್ಭಮಹಲಿನಲ್ಲಿ ಕುಳಿತಿದ್ದರೂ ಅವರಿಗೆ ಹೊರಬರಲು ಮನಸ್ಸೇ ಇರಲಿಲ್ಲ. ಆದರೂ ಸಹ ಅವಶ್ಯವಾಗಿ ಹೊರಬರಲೇಬೇಕಾಯಿತು. ಈಗ ನೀವು ಮಕ್ಕಳು ಸಂಗಮಯುಗದಲ್ಲಿದ್ದೀರಿ. ಜ್ಞಾನದಿಂದ ಇಂತಹ ಪುರುಷೋತ್ತಮರಾಗುತ್ತೀರಿ. ಭಕ್ತಿಯನ್ನಂತೂ ಜನ್ಮ ಜನ್ಮಾಂತರದಿಂದ ಮಾಡಿದ್ದೀರಿ. ಅಂದಾಗ ಯಾರು ಹೆಚ್ಚಿನ ಭಕ್ತಿ ಮಾಡಿದ್ದಾರೆಯೋ ಅವರೇ ಬಂದು ನಂಬರ್ವಾರ್ ಪುರುಷಾರ್ಥದ ಅನುಸಾರ ಪದವಿಯನ್ನು ಪಡೆಯುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಪೂರ್ಣ ಜ್ಞಾನವಿದೆ. ಬಾಕಿ ಶಾಸ್ತ್ರಗಳ ಜ್ಞಾನವು ಯಾವುದೇ ಜ್ಞಾನವಲ್ಲ. ಅದಂತೂ ಭಕ್ತಿಯಾಗಿದೆ. ಅದರಿಂದ ಯಾವುದೇ ಸದ್ಗತಿಯಾಗುವುದಿಲ್ಲ. ಸದ್ಗತಿ ಎಂದರೆ ಹಿಂತಿರುಗಿ ಮನೆಗೆ ಹೋಗುವುದು. ಮನೆಗೆ ಯಾರೂ ಹೋಗುವುದಿಲ್ಲ. ಸ್ವಯಂ ತಂದೆಯೇ ಹೇಳುತ್ತಾರೆ, ಭಕ್ತಿಯಲ್ಲಿ ನನ್ನ ಜೊತೆ ಯಾರೂ ಮಿಲನ ಮಾಡುವುದಿಲ್ಲ. ಓದಿಸುವವರು ಮತ್ತು ಜೊತೆಯಲ್ಲಿ ಕರೆದುಕೊಂಡು ಹೋಗುವವರು ಬೇಕಲ್ಲವೇ? ತಂದೆಗೆ ಎಷ್ಟು ಗಮನವಿರುತ್ತದೆ. ಐದು ಸಾವಿರ ವರ್ಷಗಳಲ್ಲಿ ತಂದೆಯು ಒಂದೇ ಬಾರಿ ಬಂದು ಓದಿಸುತ್ತಾರೆ. ನೀವು ಪದೇ ಪದೇ ನಾವಾತ್ಮರಾಗಿದ್ದೇವೆ ಎಂಬುದನ್ನು ಮರೆತು ಹೋಗುತ್ತೀರಿ. ನಾವಾತ್ಮಗಳಿಗೆ ಓದಿಸಲು ತಂದೆಯು ಬಂದಿದ್ದಾರೆ ಎಂಬ ಮಾತನ್ನು ಒಮ್ಮೆಲೇ ಪಕ್ಕಾ ಮಾಡಿಕೊಳ್ಳಿ. ಇದಕ್ಕೆ ಆಧ್ಯಾತ್ಮಿಕ ಜ್ಞಾನ ಎಂದು ಹೇಳಲಾಗುತ್ತದೆ. ಪರಮ ಆತ್ಮನು ನಾವಾತ್ಮಗಳಿಗೆ ಜ್ಞಾನವನ್ನು ಕೊಡುತ್ತಾರೆ. ಸಂಸ್ಕಾರವೂ ಆತ್ಮದಲ್ಲಿಯೇ ಇರುತ್ತದೆ. ಶರೀರವಂತೂ ಸಮಾಪ್ತಿಯಾಗಿ ಬಿಡುತ್ತದೆ, ಆದರೆ ಆತ್ಮವು ಅವಿನಾಶಿಯಾಗಿದೆ. ಅಂದಾಗ ಈ ಬ್ರಹ್ಮಾರವರ ಭ್ರುಕುಟಿಯು ಸದ್ಗುರುವಿನ ರಾಜ ದರ್ಬಾರ್ ಆಗಿದೆ. ಇದು ಈ ಬ್ರಹ್ಮಾರವರ ಆತ್ಮಕ್ಕೂ ದರ್ಬಾರಾಗಿದೆ ಮತ್ತು ಸದ್ಗುರುವೂ ಸಹ ಬಂದು ಇದರಲ್ಲಿ ಪ್ರವೇಶ ಮಾಡಿದ್ದಾರೆ. ಇದಕ್ಕೆ ರಥವೆಂದೂ ಹೇಳುತ್ತಾರೆ, ದರ್ಬಾರ್ ಎಂದು ಹೇಳುತ್ತಾರೆ. ನೀವು ಮಕ್ಕಳು ಶ್ರೀಮತದ ಅನುಸಾರ ಸ್ವರ್ಗದ ಬಾಗಿಲನ್ನು ತೆರೆಯುತ್ತಿದ್ದೀರಿ. ಎಷ್ಟು ಚೆನ್ನಾಗಿ ಓದುವಿರೋ ಅಷ್ಟು ಚೆನ್ನಾಗಿರುವ ಶ್ರೇಷ್ಠ ಪದವಿಯನ್ನು ಸತ್ಯುಗದಲ್ಲಿ ಪಡೆಯುವಿರಿ. ಅಂದಾಗ ಓದಬೇಕಲ್ಲವೇ? ಶಿಕ್ಷಕರ ಮಕ್ಕಳಂತೂ ಬಹಳ ಬುದ್ಧಿವಂತರಾಗಿರುತ್ತಾರೆ. ಆದರೆ ಮನೆಯ ನೀರಿಗೆ ಬೆಲೆ ಇರುವುದಿಲ್ಲ ಎಂದು ಹೇಳುತ್ತಾರಲ್ಲವೇ? ಬಾಬಾರವರು ನೋಡಿದ್ದಾರೆ, ಇಡೀ ನಗರದ ಕೊಳಕೆಲ್ಲವೂ ಗಂಗೆಯಲ್ಲಿ ಬೀಳುತ್ತದೆ. ಅಂದ ಮೇಲೆ ಅದಕ್ಕೆ ಪತಿತ ಪಾವನಿ ಎಂದು ಹೇಳುತ್ತಾರೆಯೇ? ಮನುಷ್ಯರ ಬುದ್ಧಿಯು ನೋಡಿ ಹೇಗಾಗಿ ಬಿಟ್ಟಿದೆ. ದೇವಿಯರನ್ನು ಶೃಂಗಾರ ಮಾಡಿ ಪೂಜೆ ಮಾಡಿ ನಂತರ ಮುಳುಗಿಸಿಬಿಡುತ್ತಾರೆ. ಕೃಷ್ಣನನ್ನೂ ಸಹ ಮುಳುಗಿ ಮುಳುಗಿಸಿಬಿಡುತ್ತಾರಲ್ಲವೇ?
ಅದು ಬಹಳ ಅಗೌರವದಿಂದ ಮುಳುಗಿಸುತ್ತಾರೆ. ಬಂಗಾಳದ ಕಡೆ ಮುಳುಗಿಸುತ್ತಾರೆ. ಅದು ಮೂರ್ತಿಯ ಮೇಲೆ ಕಾಲಿಟ್ಟು ಮುಳುಗಿಸುತ್ತಾರೆ. ಬಂಗಾಳದಲ್ಲಿ ಮೊದಲು ಈ ಪದ್ಧತಿ ಇತ್ತು. ಯಾರಾದರೂ ಪ್ರಾಣ ಬಿಡುವ ಸ್ಥಿತಿಯಲ್ಲಿದ್ದರೆ ಅವರನ್ನು ತಕ್ಷಣ ಗಂಗೆಯ ಬಳಿ ಕರೆದುಕೊಂಡು ಹೋಗುತ್ತಿದ್ದರು. ಹೀಗೆಯೇ ಪ್ರಾಣ ತೆಗೆದುಬಿಡುತ್ತಿದ್ದರು. ಆಶ್ಚರ್ಯವಾಗಿದೆಯಲ್ಲವೇ? ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಉತ್ಥಾನ ಮತ್ತು ಪತನದ ಪೂರ್ಣ ಜ್ಞಾನವಿದೆ, ನಂಬರ್ವಾರ್ ಪುರುಷಾರ್ಥದ ಅನುಸಾರ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ತಂದೆಯು ಏನನ್ನು ತಿಳಿಸುವರೋ ಅದನ್ನೇ ಕೇಳಬೇಕು ಮತ್ತು ಯಾವುದು ಸತ್ಯವೆಂದು ಪರಿಶೀಲನೆ ಮಾಡಬೇಕು. ಸತ್ಯವನ್ನೇ ನೆನಪು ಮಾಡಬೇಕು. ಅಸತ್ಯ ಮಾತನ್ನು ಕೇಳಬಾರದು, ಮಾತನಾಡಲೂಬಾರದು, ನೋಡಲೂಬಾರದು. ವಿದ್ಯೆಯನ್ನು ಬಹಳ ಚೆನ್ನಾಗಿ ಓದಿ ತಮ್ಮನ್ನು ರಾಜಾದಿರಾಜರನ್ನಾಗಿ ಮಾಡಿಕೊಳ್ಳಬೇಕು. ಈ ಹಳೆಯ ಶರೀರ ಮತ್ತು ಹಳೆಯ ಪ್ರಪಂಚದಲ್ಲಿ ತಮ್ಮನ್ನು ತಾತ್ಕಾಲಿಕ ಎಂದು ತಿಳಿಯಬೇಕು. ವರದಾನ: ಏಕಾಗ್ರತೆಯ ಶಕ್ತಿಯಿಂದ ಪರವಶ ಸ್ಥಿತಿಯನ್ನು ಪರಿವರ್ತನೆ ಮಾಡುವಂತಹ ಅಧಿಕಾರಿ ಆತ್ಮ ಆಗಿರಿ. ವರದಾನದ ವಿವರಣೆ: ಬ್ರಾಹ್ಮಣ ಅರ್ಥಾತ್ ಅಧಿಕಾರಿ ಆತ್ಮ ಎಂದೂ ಯಾರಿಗೇ ಪರವಶರಾಗಲು ಸಾಧ್ಯವಿಲ್ಲ. ತಮ್ಮ ಬಲಹೀನ ಸ್ವಭಾವ ಸಂಸ್ಕಾರಗಳಿಗೂ ವಶರಾಗುವುದಿಲ್ಲ. ಏಕೆಂದರೆ ಸ್ವಭಾವ ಅರ್ಥಾತ್ ಸ್ವಯಂ ಪ್ರತಿ ಮತ್ತು ಸರ್ವರ ಪ್ರತಿ ಆತ್ಮಿಕ ಭಾವ ಇದೆ ಎಂದರೆ ಬಲಹೀನ ಸ್ವಭಾವಕ್ಕೆ ವಶರಾಗಲು ಸಾಧ್ಯವಿಲ್ಲ. ಮತ್ತು ಅನಾದಿ ಆದಿ ಸಂಸ್ಕಾರದ ಸ್ಮೃತಿಯಿಂದ ಬಲಹೀನ ಸಂಸ್ಕಾರವೂ ಸಹ ಸಹಜವಾಗಿ ಪರಿವರ್ತನೆ ಆಗಿಬಿಡುತ್ತದೆ. ಏಕಾಗ್ರತೆಯ ಶಕ್ತಿಯು ಪರವಶ ಸ್ಥಿತಿಯನ್ನು ಪರಿವರ್ತನೆ ಮಾಡಿ ಮಾಲೀಕತ್ವದ ಸ್ಥಿತಿಯ ಸ್ಥಾನದಲ್ಲಿ ಸ್ಥಿತ ಮಾಡಿಬಿಡುತ್ತದೆ. ಸ್ಲೋಗನ್: ಕ್ರೋಧವು ಜ್ಞಾನಿ ಆತ್ಮನಿಗೆ ಮಹಾಶತ್ರುವಾಗಿದೆ. ಕ್ರೋಧವು ಜ್ಞಾನಿ ಆತ್ಮನಿಗೆ ಮಹಾಶತ್ರುವಾಗಿದೆ. ಇಂದಿನ ಮುರಳಿಯ ಪ್ರಶ್ನೆ: ತಂದೆಯು ತಮ್ಮ ಮಕ್ಕಳನ್ನು ಯಾವ ಅಧೀನತೆಯಿಂದ ಬಿಡಿಸಲು ಬಂದಿದ್ದಾರೆ? ಉತ್ತರ: ಈ ಸಮಯದಲ್ಲಿ ಎಲ್ಲ ಮಕ್ಕಳು ಪ್ರಕೃತಿ ಮತ್ತು ಮಾಯೆಗೆ ಗುಲಾಮರಾಗಿ ಬಿಟ್ಟಿದ್ದಾರೆ. ತಂದೆಯು ಈಗ ಈ ಗುಲಾಮಿತನದಿಂದ ಅಥವಾ ಅಧೀನತೆಯನ್ನು ಬಿಡಿಸುತ್ತಾರೆ. ಈಗ ಮಾಯೆ ಮತ್ತು ಪ್ರಕೃತಿ ಎರಡೂ ತೊಂದರೆ ಕೊಡುತ್ತದೆ. ಕೆಲವೊಮ್ಮೆ ಬಿರುಗಾಳಿ, ಕೆಲವೊಮ್ಮೆ ಬರಗಾಲವಿದೆ. ಇದರ ನಂತರ ನೀವು ಇಂತಹ ಮಾಲೀಕರಾಗಿ ಬಿಡುತ್ತೀರಿ. ಇಡೀ ಪ್ರಕೃತಿ ನಿಮ್ಮ ಗುಲಾಮನಾಗಿ ಬಿಡುತ್ತದೆ. ಮಾಯೆಯ ಯುದ್ಧವೂ ಆಗುವುದಿಲ್ಲ, ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. ಓಂ ಶಾಂತಿ.